ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಹೀಗೆ ಒಗದ್ರ ಎಷ್ಟು ಸಂಪತ್ತು, ಆನಿಯ ಮ್ಯಾಲಿಂದ ಹಿಂಗ ಒಗದ್ರ ಎಷ್ಟು ಸಂಪತ್ತು ಬರ್ತದಲ್ಲ, ಅಷ್ಟು ಸಂಪತ್ತನ್ನ ನನಗ ಕೊಡು ಅಂತ. ಆವಾಗ ಯಪ್ಪ ಸಂಪತ್ತು ಮಹಾಲಕ್ಷ್ಮಿ ಒಗಿಯಲಿಕ್ಕೆ ಯೋಗ್ಯಳಲ್ಲ, ಅವಳು ದಾನಕ್ಕೆ ಯೋಗ್ಯದಳ, ನಿಮಗೇನು ಬೇಕು ಕೇಳು ಅಂತ ಹರಿಶ್ಚಂದ್ರ ಮಹಾರಾಜರಂದಾಗ ನಿನ್ನ ರಾಜ್ಯವನ್ನ ನನಗೆ ಕೊಡು ಅಂದ. ಎಲ್ರಿದು ಕನಸಿನೊಳಗ ಸ್ವಪ್ನದೊಳಗ ಕೇಳಿದಾಗ ಮಹಾರಾಜ ಮಹಾಮುನಿಗಡೆ ತಗೊಳ್ರಿ ಅಂತ ಸ್ವಪ್ನದಾಗ ನೀರು ಬಿಟ್ಟ, ನನ್ನ ರಾಜ್ಯವನ್ನ ನಿನಗ ಕೊಟ್ಟೀನಿ ಅಂತೇಳಿ ನಾಲಿಗೆಯಿಂದ ನುಡಿದ. ನುಡಿದ ತಕ್ಷಣ ಎಚ್ಚರ ಆಗುತ್ತದ. ಸ್ವಪ್ನ ಇತ್ತು, ಆದರೂ ತೀರ್ಮಾನವನ್ನ ಮಾಡಿದ. ಏನು ಅಂದ್ರೆ ನಾ ಕನಸಿನೊಳಗ ನನ್ನ ನಾಲಿಗೆ ನುಡಿದು ಬಿಟ್ಟದ, ಆಡ್ಯದ, ನಾನ್ ನೀರು ಬಿಟ್ಟೀನಿ, ಇದನ್ನು ಸ್ವೀಕಾರ ಮಾಡ್ರಿ ಅಂತೇಳಿ ಜಾಗ್ರದಲ್ಲಿ ವಿಶ್ವಾಮಿತ್ರ ಮಹಾಮುನಿಗಳು ಬಂದಾಗ ರಾಜ್ಯವನ್ನೇ ಕೊಟ್ಟ. ಎಂತಹ ಸತ್ಯರಿ, ಎಂತಹ ನಾಲಿಗೆ ಇದು. ಮುಂದೆಲ್ಲ ಕತಿಗಳು ಗೊತ್ತದಾವ, ಅದರೊಳಗೆ ಯಾರು ಗೆದ್ರು ಅಂದ್ರೆ ಹರಿಶ್ಚಂದ್ರನೇ ಗೆದ್ದ. ಅದಕ್ಕೆ ಸತ್ಯ ನುಡಿಯುವುದು ದೊಡ್ಡ ತಪಸ್ಸದ. ಒಬ್ಬ ಯಾವುದೋ ಒಂದು ಹುಡುಗನಿಗೆ ಬಾಗೇವಾಡಿಯ ಬಸವಣ್ಣ ಅಂತ ಹೆಸರಿಟ್ಟಿದ್ರಂತ. ಮತ್ ನೀವು ಯಾರ ಇಲ್ಲಿ ಬಸವಣ್ಣ ಇದ್ರ ತಪ್ಪು ತಿಳ್ಕೊಂಡ್ರಿ. ಮತ್ ಬಾಗೇವಾಡಿಯ ಬಸವಣ್ಣ ಅಂತ ಹೆಸರಿಟ್ಟಿದ್ರು. ಬಾಗೇವಾಡಿಯ ಬಸವಣ್ಣ ಅಂತ ಹೆಸರಿಟ್ಟಿದ್ರು. ತಂದೆ ತಾಯಿಗಳಿಗೆ ಒಬ್ಬನೇ ಮಗ, ಮೂರು ವರ್ಷದವ ಆದ, ನಾಲ್ಕು ವರ್ಷದವ ಆದ, ಐದು ವರ್ಷ, ಆರು ವರ್ಷ. ಆ ಐದಾರು ವರ್ಷ ಹುಡುಗನಷ್ಟು ಸುಳ್ಳು ಹೇಳವ್ರ ಜಗತ್ನಾಗ ಇದ್ದಿದ್ದಿಲ್ಲ ಅಂತ. ಬಾಗೇವಾಡಿ ಬಸವಣ್ಣನ ಹೆಸರಿಟ್ಟಾರ, ಬಾಯ್ ಬಿಟ್ಟು ಬರೇ ಸುಳ್ಳು ಹೇಳವಂತ. ತಂದೆ ತಾಯಿಗಳಿಗೆ ದುಃಖ ಆತ್ರಿ. ಅಲ್ಲೋ ಯಪ್ಪ, ಹನ್ನೆರಡನೆಯ ಶತಮಾನದ ಅಣ್ಣ ಭಕ್ತಿ ಭಾಂಡಾರಿ, ಆ ಬಸವಣ್ಣನ ಹೆಸರಿಟ್ರೆ ನೀನು ಕೂಡ ಮಹಾಪುರುಷ ಆಗಲಿ ಅಂತ ಹೆಸರಿಟ್ಟಿವು, ಸುಳ್ಳು ಹೇಳಕತ್ತಿಯಲ್ಲೋ ತಮ್ಮ, ಸುಳ್ಳು ಹೇಳಬೇಡ ಅಂದ್ರ ಅವ್ರು. ಅಣುಗೊಡ್ದ ಏನಾಯ್ತಂದ್ರ ಆ ಊರಾಗ ಒಂದ್ ನಾಟಕ ಕಂಪ್ನಿ ಬತ್ತು.
ಆ ನಾಟಕ ಕಂಪ್ನಿ ಒಳಗ ಆ ನಾಟಕ ಯಾವ್ದಿತ್ತು ಅಂದ್ರೆ ರಾಜ ಸತ್ಯ ಹರಿಶ್ಚಂದ್ರ ಅಂತೇಳಿ ನಾಟಕ ಆಡಕತ್ತಿದ್ರು. ಆವಾಗ ಏನು ಮಾಡಿದ್ರ, ಅದು ತಂದೆ ತಾಯಿಗಳ ಹುಡುಗಗೆ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟು, ಅಲ್ಲೋ ಹರಿಶ್ಚಂದ್ರ ನಾಟಕ ಬಂದದ ನೋಡಿ ಬಾ ಅಂತೇಳಿ ಕಳಿಸಿ ಕೊಟ್ರಿ. ಕಳಿಸ್ಬೇಕು ತಂದೆ ತಾಯಿಗಳು, ದೇವಸ್ಥಾನಕ್ಕೆ ಕಳಿಸ್ರಿ, ಮಠಕ್ಕೆ ಕಳಿಸ್ರಿ, ಗುರುಗಳಿಗೆ ದೇವರಿಗೆ ನಮಸ್ಕಾರ ಮಾಡಕ್ ಕಲಿಸ್ರಿ, ಸಂಸ್ಕಾರ ಬೀಳ್ತದ. ಅವ್ರ ಹರಿಶ್ಚಂದ್ರ ನಾಟಕ ನೋಡಿ ಬರ್ಲಿ, ನಮ್ಮ ಮಗ ಒಂದಿಟ್ಟು ಸತ್ಯವನ್ನು ಮಾತಾಡ್ಲಿ ಅಂತ ಕಳಿಸಿಕೊಟ್ರು. ನಾಲ್ಕೈದು ತಾಸು ನಾಟಕ ನೋಡಿ ಮನೆಗೆ ಬಂದ್ರಿ. ಯಪ್ಪ ನಾಲ್ಕು ತಾಸು ನಾಟಕ ನೋಡಿ ಬಂದೆಪ್ಪ ಹರಿಶ್ಚಂದ್ರ, ಬಹಳ ಸಂತೋಷ ಆಯ್ತು. ಹರಿಶ್ಚಂದ್ರ ನಾಟಕ ನೋಡಿ ಬಂದೆಲ್ಲ, ನಿನಗೆ ಏನ್ ಅನಿಸ್ತಿ ಅಂತ ಕೇಳಿದ್ರ ಹುಡುಗ. ಅವ ಅಂದ, ಯಪ್ಪ ಆ ನಾಟಕ ನೋಡಿ ಬಂದಿಂದ ನನಗೆ ಹಿಂಗ ಅನಸಾಕತ್ತೈತಿ ಅಂದ. ಏನು ಅಂದ, ನನ್ನ ಪ್ರಾಣ ಇರುವವರೆಗೂ ಸತ್ಯವನ್ನು ಹೇಳಬಾರ್ದು, ಕೇವಲ ಸುಳ್ಳು ಹೇಳಬೇಕು ಅನ್ಸಾಕತ್ತೈತಿ ಅಂದಂತ. ಯಾಕೋ ಹಂಗ್ಯಾಕೆ ಮಾತಾಡ್ತಿ ಅಂದ್ರ. ಅಲ್ಲ, ಸತ್ಯವನ್ನ ಹೇಳಿದ ಹರಿಶ್ಚಂದ್ರ ರಾಜ್ಯ ಕಳ್ಕೊಂಡ, ಹೆಂಡತಿಯನ್ನ ಆ ಸುಡುಗಾಡ ಕಾಯುವವ ಮಾರಿದಲ್ಲಿ, ಯಾರಿಗೋ ಒಬ್ಬರಿಗೆ ಮಾರಿದ, ನನಗ ಸುಡುಗಾಡ ಕಾಯುದು ಬಂತು, ಮಗನ ಸುಡಾಕ್ ದುಡ್ಡಿಲ್ಲದಂಗಾಯ್ತು, ಹಾವು ಕಸ್ತಿ, ಕೊನೆಗೆ ಆ ಒಬ್ಬ ಮನುಷ್ಯನಿಗೆ ಹೆಂಡತಿ ಮಾರಿದ. ಮುಂದಿಷ್ಟೆಲ್ಲ ದುಃಖಗಳನ್ನು ಅನುಭವಿಸ್ಯಾನಪ್ಪ. ಆ ದುಃಖಗಳು ನನಗೆ ಬರಬಾರದು ಅಂದ್ರೆ ನಾ ಸತ್ಯವನ್ನು ಹಿಂದಿನಿಂದ ಹೇಳುದಿಲ್ಲಪ್ಪ, ಪ್ರಮಾಣ ಮಾಡಿ ಹೇಳ್ತೀನಿ ಅಂತ. ಹಂಗಾಗಿರ್ಬಾರ್ದ್ರಿ, ಹೆಂಗಾರ ಆಗಿರ್ಬಾರ್ದು. ಇರ್ಲಿ, ನೀವು ನಾಟಕಗಳನ್ನು ನೋಡ್ತೀರಿ. ಕಳ್ನಾಯಕ್ ಹತ್ತುವರೆಗೆ ಬಂದಂದ್ರ ನಾಲ್ಕು ಗಂಟೆ ತನ ದರ್ಪ ನೋಡುವಂಗಿಲ್ಲ ಅವನು, ಹೌದಿಲ್ರಿ? ಕಳ್ನಾಯಕನ ದರ್ಪ ನೋಡುವಂಗಿಲ್ಲ ಅವನು. ಏನ ನೋಡ್ಬೇಕು, ಒಂದ್ ಹತ್ತುವರೆಗೆ ಅವನ ದರ್ಪ ನಡೀತಿ ಅಂದ್ರ ಎಲ್ಲಿ ತನ? ಬೆಳಗ್ಗೆ ನಾಲ್ಕರ ತನ. ಬೆಳಗು ಮುಂಜಾನೆ ಏನಾಗ್ತದ್ರಿ, ಭಾಳ ಆದ್ರ ಪಿಸ್ತೂಲ್ ಹೊಡಿತಾರ, ಇಲ್ಲ ಅಂದ್ರೆ ಇಬ್ರು ಪೊಲೀಸರು ಬಂದು ತಗೊಂಡು ಹೋಗ್ಬಿಡ್ತಾರ ಅವನ ಅನ್ಯಾಯ ಅತ್ಯಾಚಾರಕ್ಕೆ, ಹೌದಲ್ರಿ? ಆದ್ರ ಅವ ಆರೇಳು ತಾಸು ಅವನ ದರ್ಪ ಹಿಡಿಯವ್ರ ಯಾರು? ಅದೇ ಒಬ್ಬ ಕಥಾನಾಯಕ ಹತ್ತುವರೆಗೆ ಅಳಾಕೈತಿದ ಅಂದ್ರ ಐದರ ತನ ಅಳುದರಿ. ಅದು ಹತ್ತುವರೆಗೆ ಅಳಾಕ್ ಚಾಲು ಮಾಡುತ್ತೆ ಅಂದ್ರ ತಾನು ಅಳದು ಕುಂತು ಮಂದಿನೂ ಅಳಸು. ಸತ್ಯ ಅಳಸ್ತದ.
ಅಸತ್ಯ ದರ್ಪವನ್ನು ಮಾಡಕ್ ಹಸ್ತದ, ಸತ್ಯ ಅಳಸಲಿ, ಸತ್ಯ ಅಳಸಲಿ, ದುಃಖವನ್ನು ಕೊಡ್ಲಿ. ಬೆಳಗು ಮುಂಜಾನೆರ ಯಾಕಾಗೋಲ್ದಕ್ಕ ಅವಂಗ ಸುಖ ಸಿಗ್ತದಲ್ಲ, ಅದ್ ಆ ಜನ್ಮದಾಗ ದುಃಖ ಅನುಭವಿಸ್ಲಿ. ಮುಂದಿನ ಜನ್ಮಕ್ಕ ಅವನ ಪ್ರಾಣ ಹೋಯ್ತಂದ್ರ ಮುಂದ ಅವ ಸುಖದಲ್ಲಿನೇ ಅವನ ಬೀಜ ಉತ್ಪತ್ತಿ ಆಗಿಬಿಡ್ತದ. ಆದ್ರೆ ಈ ಅಸತ್ಯ, ಈ ದರ್ಪ ಮನುಷ್ಯ ಇವ್ ಕೊನೆಗೆ ಸಾಯ್ತಾನಲ್ಲ, ಆ ಅಸತ್ಯ ದರ್ಪದಿಂದ ಅವಾಗ ಏನಾಗ್ತದಂದ್ರ ಪಾಪಿಯ ಜನ್ಮ. ಹುಟ್ಟಿದ ತಕ್ಷಣ ಅವಾಗ ಏನಾಗ್ತದಂದ್ರ ಪಾಪದ ಜನ್ಮ ಪ್ರಾಪ್ತಿಯಾಗಿ ಹೋಗ್ತದ. ಅದಕ್ಕೆ ಏನಾಗ್ತದ ಅಂದ್ರೆ ಎಷ್ಟೇ ದುಃಖಗಳು ಬರಲಿ, ಎಷ್ಟೇ ಕಷ್ಟಗಳು ಬರಲಿ, ನಾವು ಸತ್ಯವನ್ನ ಬಿಡಬಾರದು ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಐದು ಆರು ವರ್ಷದ ಬಾಲಕ, ಆರು ವರ್ಷದ ಬಾಲಕ, ಅವನಿಗೂ ಅವನು ನಾಟಕ ನೋಡಕ್ ಹೋದಿದೆ, ಸತ್ಯ ಹರಿಶ್ಚಂದ್ರ ನಾಟಕ ನೋಡಕ್ ಹೋದ. ಆರು ವರ್ಷದ ಬಾಲಕ ಅವರ ತಂದೆಯ ಕೋಟ್ ಜೇಬಿನೊಳಗ ನಾಲ್ಕನೇ ಅವಾಗ ನಾಲ್ಕನೇ ಕಿಶೆದೊಳಗಿನ ದುಡ್ಡು ಕಳ್ಳತನ ಮಾಡ್ಕೊಂಡು ಹೋದ್ರಿ ಮಹಾತ್ಮ ಗಾಂಧೀಜಿ ಅವರು. ಹೋಗಿ ನಾಟಕ ನೋಡಿದ ನಾಲ್ಕು ತಾಸು ಐದು ತಾಸು ನಾಟಕ ನೋಡು ಬಂದ, ಮಣಿಗೆ ಬಂದ ಕಣ್ಣೊಳಗ ನೀರ್ ಧಾರಾಕಾರವಾಗಿ ನೀರ್ ಹರಿಯಾಕೈತಿ. ತಂದೆಯನ್ನ ನೋಡಿ, ಅಪ್ಪ ನೀವು ಏನು ಕಡಿಮೆ ಮಾಡಿದ್ರಿ ನನಗೆ, ನೀವು ಏನೆಲ್ಲ ನನಗೆ ಕೊಡ್ತಿದ್ರಿ, ನಾ ದೊಡ್ಡ ತಪ್ಪು ಮಾಡಿ ನೀವತ್ತ. ತಂದೆ ಅಂದ್ರು, ಏನೋ ನೀ ಏನ್ ತಪ್ಪು ಮಾಡ್ತಿ ಸಣ್ಣವದಿ, ನೀ ಏನ್ ತಪ್ಪು ಮಾಡ್ತಿ ಅಪ್ಪ, ಇವತ್ತು ನಿನ್ನ ಜೇಬು ಕೋರ್ಟ್ ಜೇಬಿನಿಂದ ನಾನು ಒಂದು ನಾಲ್ಕನೇ ಕಳ್ಳತನ ಮಾಡೀನಿ ಅಂದ್ರು. ಏಯ್, ನೀ ನನ್ನ ಮಗ ಅದಿಯೋ, ಕಳ್ಳತನ ಅಲ್ಲದ ನೀ ಮಾಲಕದಿ, ನೀ ತಕ್ಕೊಳಕ್ ಅಧಿಕಾರ ಅದಿ, ನೀ ಯಾಕ ಕಳ್ಳತನ ಬರೋದಿಲ್ಲ? ಅದು ತಂದೆಯ ಜೇಬ್ನ್ಯಾನ ದುಡ್ಡು ತಗೊಂಡಿ ಹೆಂಡತಿನ ತಗೋತಾಳ್ರಿ. ಬಟ್ಟಿ ತೊಳಿ ಹೊತ್ನ್ಯಾಗ ನೂರು ಎರಡು ನೂರು ಐದ್ನೂರು ಇತ್ತು, ಅದು ನಾಲ್ಕುನೂರು ಅದ್ರೊಳಗೆ ತೆಗೆದು ಇಟ್ಟು ಒಂದು ನೂರು ರೂಪಾಯಿ ತಕ್ಕೊಂಡು ಕಳ್ಳತನ ಅನ್ನೋದು ಇಲ್ಲ. ತಂದೆಯವ್ರ ಅಧಿಕಾರ, ಹೆಂಡತಿ ಮಕ್ಕಳು ಬಂಧು ಬಳಗ ಅಧಿಕಾರದ. ನೀ ನನ್ನ ಮಗ ಅದೀಯೋ, ನೀ ಯಾಕೆ ಕಳ್ಳತನ ಅಂತ ತಿಳ್ಕೊತೀಯೋ, ನಿನಗೋಸ್ಕರ ಅದ ಇದು ಅಂದಾಗ, ಇಲ್ಲಪ್ಪ ನಾ ತಪ್ಪು ಮಾಡೀನಿ, ನಿಮ್ಮನ್ನು ಕೇಳಿ ತಗೋಬೇಕಾಗಿತ್ತು, ಕಳ್ಳತನ ಮಾಡೀನಿ ನಾಲ್ಕನೇ, ಎದರ ಸಂಬಂಧರ ಒಯ್ದ್ಯೋ ಅಂತ ಕೇಳಿದ್ರು ಅವ್ರು. ಅಪ್ಪ ಒಂದನೇತ್ತೆ ಸಾಲಿಗೆ ಹಚ್ಚಿದ್ರಿ, ಸಾಲಿಗೆ ಚಕ್ಕರ್ ಹೊಡೆದು ಆ ನಾಲ್ಕನೇ ತಗೊಂಡು ಹೋಗಿ ನಾ ನಾಟಕ ನೋಡಿ ಬಂದಿನಪ್ಪ.
ನೋಡಿ ಬಂದಿನಿ. ಯಾವ ನಾಟಕ ನೋಡಿದೆವು? ರಾಜ ಸತ್ಯ ಹರಿಶ್ಚಂದ್ರ ನಾಟಕ ನೋಡಿ ಬಂದಿನಿ. ಬಹಳ ಸಂತೋಷ ಆಯ್ತವ್ರಿಗೆ. ಅಲ್ಲ, ಒಂದು ಪೌರಾಣಿಕ ಸತ್ಯದಿಂದ ಹ್ಯಾಂಗ ಇರಬೇಕು ಅನ್ನುವುದನ್ನು ನೋಡಿ ಬಂದಿಯಲ್ಲ, ನನಗೆ ಸಂತೋಷ ಆಗ್ಯದ. ಆವಾಗ ಮಹಾತ್ಮ ಗಾಂಧೀಜಿ ಅವರು ತಂದೆಯ ಪಾದದ ಮ್ಯಾಲೆ ಬಿದ್ದು ಕಣ್ಣೀರನ್ನ ಸುರಿಸಿ ಪ್ರಮಾಣ ಮಾಡ್ತಾ ಇದ್ದಾರೆ ನೋಡ್ರಿ. ಯಾವ ಇಪ್ಪತ್ತೈದು ಪೈಸೆ ಕದ್ದು ನಾನು ಹರಿಶ್ಚಂದ್ರ ನಾಟಕ ನೋಡಿ ಬಂದಿನ ತಂದೆ, ಸತ್ಯದಿಂದ ಬದುಕಿದ್ರ ಭಗವಂತನ ದರ್ಶನ ಆಗ್ತದ ಅಂತ ನೋಡಿ ಬಂದಿನಿ. ಇಂದಿನಿಂದ ಇಂದಿನಿಂದ ನನ್ನ ಪ್ರಾಣ ಹೋಗುವವರೆಗೂ ನಿಮ್ಮ ಪಾದ ಸಾಕ್ಷಿಯಾಗಿ ಸತ್ಯವನ್ನ ಬಿಟ್ಟು ಸುಳ್ಳನ್ನ ಹೇಳುವುದಿಲ್ಲ ಅಂತ ಪ್ರಮಾಣ ಮಾಡಿದಾರೆ ನೋಡ್ರಿ ಮಹಾತ್ಮ ಗಾಂಧಿ ಅವರು. ಐದು ಆರು ವರ್ಷದ ಬಾಲಕ, ಕಾವಿ ಹಾಕಲಿಲ್ಲ, ಮಠ ಕಟ್ಟಲಿಲ್ಲ, ಕೇವಲ ಒಂದು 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 ಕಾದಿ ಕಾದಿದೊಂದು ಲುಂಗಿ ಹಚ್ಕೊಂಡು ಏನು ಮಾಡಿದ್ರು ಅಂದ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ರು. ಕೇವಲ ಪ್ರಾಣ ಹೋಗುವವರೆಗೂ ಸತ್ಯವನ್ನು ಬಿಡ್ಲಿಲ್ಲ. ಅದ್ರ ಸಲುವಾಗಿ ಏನಾಯ್ತ್ರಿ ಇವತ್ತಿಗೆ? ಮಹಾತ್ಮ. ಎಂಥ ಶಬ್ದ ಇದು, ಎಂತಹ ಶಬ್ದ! ಕೇವಲ ಸತ್ಯವನ್ನ ನುಡಿದ ಸಲುವಾಗಿ ಅವರಿಗೆ ಮಹಾತ್ಮ ಅನ್ನತಕ್ಕಂತಹ ಹೆಸರು ಬಂತು ಅನ್ನುವಂತಹ ಮಾತುಗಳನ್ನ ಹೇಳಿಕೊಂಡು ಬರ್ತಾರ. ಅದಕ್ಕೆ ಏನ್ ಮಾಡೋದು ಅಂದ್ರೆ ಸತ್ಯವನ್ನೇ.